Good morning, D X N. My name is Ananda Masali, Bagalkot, Karnataka state. My mobile number is nine two four two four nine four seven seven zero. ನಮ್ಮಲ್ಲಿ ಜನಗಳಿಗೆ ತಿಳುವಳಿಕೆ ಬಹಳ ವಿಚಿತ್ರ ಮಟ್ಟದಲ್ಲಿ ಅದ. ಆರೋಗ್ಯಕ್ಕ ಹಾನಿಕರ ಅದ ಅಂತ ತಿಳ್ಕೊಂಡು ಸ್ವತಃ ಆ ತಯಾರು ಮಾಡುವ ಕಂಪನಿಯವರೇ ಅದರ ಮೇಲೆ ಲೇಬಲ್ ಮೇಲೆ ಬರೆದಿದ್ರು ಕೂಡ, ಆಮೇಲೆ ಕ್ಯಾನ್ಸರ್ ವಗೈರೆ ಆಗ್ತದಂತಕೊಂಡು ಕೆಲವು ಬಹಳ ಭಯಾನಕ ಚಿತ್ರಗಳನ್ನು ಹಾಕಿದ್ರು ಕೂಡ ಜನಗಳು ಸಿಗರೇಟ್ ಅನ್ನ ಬೀಡಿಯನ್ನ ಸೇರ್ತಾರ, ಮತ್ತೆ ಸರಾಯಿ ಕುಡಿತಾರ. ಸರಾಯಿ ಸಾವಿಗೆ ಕಾರಣ ಆಗ್ತದ ಅಂತ ಹೇಳಿದ್ರು ಕೂಡ ಸರಾಯಿಯನ್ನ ಕುಡಿತಾರ. ಆರೋಗ್ಯಕ್ಕ ಅಪಾಯಕಾರಿ ಅಂತ ಗೊತ್ತಿದ್ರು ಸಿಗರೇಟ್ ಸೇತ್ತಾರ, ಬೀಡಿ ಸೇತ್ತಾರ, ಸರಾಯಿ ಕುಡಿತಾರ. ಆದ್ರೆ ಒಳ್ಳೇದನ್ನ ಏನಾದ್ರೂ ಹೇಳಿದ್ರೆ ಕಿವ್ಯಾಗ ಹಾಕೊಳ್ಳುದಿಲ್ಲ ಜನಗಳು. ಒಳ್ಳೇದನ್ನ ನಾವೇನಾದ್ರೂ ಹೇಳಿದ್ರೆ ನಮಗ್ ಒಳ್ಳೇದಾಗ್ಯದ್ರಪ್ಪ, ನಮ್ ಜೊತೆಗೆ ಸಾಕಷ್ಟು ಜನ ಒಳ್ಳೇದನ್ನ ಮಾಡ್ಕೊಂಡವ್ರು ಅದಾರ, ನೀವು ಒಳ್ಳೇದನ್ನ ಮಾಡ್ಕೊಡ್ರಿ, ಒಳ್ಳೇದನ್ನ ತಗೊಳ್ರಿ, ಆ ಮುಂದಿನ ದಿನಮಾನಗಳಲ್ಲಿ ನಿಮಗೆ ಯಾವುದೇ ದೊಡ್ಡ ದೊಡ್ಡ ಕಾಯಿಲೆಗಳು ಬರ್ದೇ ಇರಂಗ ನೋಡ್ಕೊಡ್ರಪ್ಪ, ನಿಮ್ಮ ಪ್ರಕೃತಿ ನೀವು ಕಾಯ್ಕೊಡ್ರಿ ಅಂತ ಹೇಳಿದ್ರ ಕಿವ್ಯಾಗ ಹಾಕೊಳ್ಳೋದಿಲ್ಲ ಬಹಳ ಮಂದಿ. ನಾನು ಅವರನ್ನ ಬ್ಲೇಮ್ ಮಾಡುದಿಲ್ಲ. ಯಾರು ಕಿವ್ಯಾಗ ಹಾಕೊಳ್ಳೋದಿಲ್ಲ ಅಂತ ಹೇಳ್ತೀನಲ್ಲ, ನಾನು ಅವ್ರ ಬಗ್ಗೆ ಏನು ಮಾತಾಡೋದಿಲ್ಲ, ಅಥವಾ ಅವ್ರಿಗೆ ನಾನೇನು ಅವ್ರು ಕೆಟ್ಟವ್ರಂತ ನಾ ಅನ್ನೋದಿಲ್ಲ. ಕಾರಣ ಇಷ್ಟೇ, ತಿಳುವಳಿಕೆಯ ಕೊರತೆ. ಪಾಪ ಅವರಿಗೆ ಗೊತ್ತಿಲ್ಲ ಯಾವುದನ್ನ ನಂಬಬೇಕು, ಯಾವುದನ್ನ ನಂಬಬಾರ್ದು, ಯಾವುದು ಸರಿ ಯಾವುದು ತಪ್ಪು, ಯಾರು ಒಳ್ಳೆಯವರು ಯಾರು ಕೆಟ್ಟವರು ಗೊತ್ತೇ ಇಲ್ಲ. ಹಿಂಗಾಗಿ ತಮ್ಮ ಕಾಲ ಮೇಲೆ ತಾವೇ ಕಲ್ಲು ಹಾಕೊಳಕತ್ತಾರ. ಇದು ಬಹಳ ನನಗ ಮನಸ್ಸಿಗೆ ನೋವು ಉಂಟು ಮಾಡ್ತದೆ, ಬಹಳ ಮನಸ್ಸಿಗೆ ನೋವಾಗ್ತದೆ. ಆ ಏನಪ್ಪ ಇದು, ಹಿಂಗ್ ಯಾಕೆ ಮಾಡ್ತಾರ ಜನ, ಇವರಿಗೆ ನಾವು ಯಾವ ರೀತಿ ಹೇಳಿದ್ರೆ ತಿಳ್ಕೋಬಹುದು ಅಂತ ನಾನು ಸದಾ ಅದೇ ಆಲೋಚನೆಯಲ್ಲಿ ಇರ್ತೇನೆ. ಈಗ ನನ್ನ ಉದ್ದೇಶ ಏನ್ರಪ್ಪ, ಆ ನೌಕರಿ ಮಾಡಿದೆ, ಇಬ್ರು ಮಕ್ಕಳದಾರ, ಮದುವೆ ಆಗ್ಯದ, ಒಂದ್ ಐದು ಮಂದಿ ಮೊಮ್ಮಕ್ಕಳದಾರ. ಆಯ್ತು, ಎಲ್ಲ ಕೆಲಸ ದಯ ದೇವರ ದಯೆಯಿಂದ ಮುಗಿದು ಬಿಟ್ಟದ ನಂದೀಗ. ಭಗವಂತ ಯಾವಾಗ ಕರಿತಾನ ಅವಾಗ ಹೋಗುವುದಷ್ಟೇ ಬಾಕಿ ಉಳ್ದದ್ ನಮ್ದೀಗ. ದೇವರ ಕೃಪೆಯಿಂದ, ಭಗವಂತನ ಕೃಪೆಯಿಂದ ನಮ್ಮ ಪಾಲಿನ ಎಲ್ಲಾ ಕರ್ತವ್ಯಗಳನ್ನ ನಾವು ಮಾಡಿ ಮುಗಿಸ್ಬಿಟ್ಟಿವಿ ದಂಪತಿಗಳು ನಾವಿಬ್ರು, ನಾನು ಮತ್ತು ನನ್ನ ಜೀವನ ಸಂಗಾತಿಯಾದಂತಹ ಗಾಯತ್ರಿ ದೇವಿ. ನಮ್ಮ ಪಾಲಿನ ಕರ್ತವ್ಯ ಎಲ್ಲ ಮುಗಿದು ಬಿಟ್ಟವ್ರಿ. ತಂದೆ ತಾಯಿ ಸೇವಾ ಮಾಡುವುದಾತು, ಮಕ್ಕಳನ್ನ ಹಡೆಯುವುದಾತು, ಮಕ್ಕಳಿಗೆ ನಮ್ಮ ಕೈಲಾದಷ್ಟು ವಿದ್ಯಾಭ್ಯಾಸ ಕೊಡಿಸುವುದಾತು, ಅವರಿಗೆ ಮದ್ವಿ ಮಾಡುವುದಾತು, ಅವರಿಗೆ ಭಗವಂತನ ಆಶೀರ್ವಾದದಿಂದ ಮಕ್ಕಳಾದವು, ಬಹಳ ಆರಾಮದಾರ. ನಮ್ಮ ಕೆಲಸ ಏನ್ರಪ್ಪ ಈಗ? ಏನೋ ಭಗವಂತನ ಆಶೀರ್ವಾದ ಇದ್ರೆ ಇನ್ನೊಂದು ಹದಿನೈದು ಇಪ್ಪತ್ತು ವರ್ಷ ಇರ್ತೀವಿ ಭೂಮಿ ಮೇಲೆ. ಇರೋ ತನಕನೂ ಒಂದಷ್ಟು ಒಳ್ಳೆ ಕೆಲಸ ಮಾಡ್ಬೇಕು. ಏನಪ್ಪಾ, Anand Masali ಅಂತ ಹೇಳಿ ಒಬ್ರು ಇದ್ರು, ಅವರು ಪಾಪ ಬಹಳ ಸಾಕಷ್ಟು ಜನರ ಆರೋಗ್ಯ ಸರಿ ಹೋಗ್ಲಿ ಅಂತ ತಿಳ್ಕೊಂಡು ಬಹಳ ತಲೆ ಹೊಡ್ಕೊಂಡ್ರಪ್ಪ ಅವರು ಅಂತ ಯಾರಾದ್ರೂ ಒಬ್ರು ಇಬ್ರು ಅಂದ್ರ ನನ್ನ ಜೀವನ ಸಾರ್ಥಕ ಆಗ್ತದೆ ನೋಡ್ರಿ. ಈ ಭಗವತ್ ಈ ಜೀವನ ಅನ್ನೋದು ತಿರ್ಗಾ ಮುರ್ಗ ಬರಂಗಿಲ್ರಿ. ಬಂದತಿ ಏನೋ ಬಂದದ ಇರುದ್ರಾಗ ಒಂದಷ್ಟು ಒಳ್ಳೆ ಕೆಲಸ ಮಾಡಿ ಹೋಗ್ಬೇಕು. ನನಗೊಂದ್ ಸ್ವಲ್ಪ ಬೇಜಾರಿಲ್ಲ ನೋಡ್ರಿ. ಈಗ ಯಾರ ನಾ ಹೇಳಿದ್ರೆ ಕೇಳಂಗಿಲ್ಲ, ಅಥವಾ ತಗೊಳಂಗಿಲ್ಲ, ಅಥವಾ ದಾದ ಮಾಡಂಗಿಲ್ಲ, ಆ ಅಥವಾ ತಾವ ಬಾಳ ಶಾನ್ಯಾರ ಅಂತ ತಿಳ್ಕೊಂಡಿರ್ತಾರೆ ಕೆಲವು. ಇವ್ರು ಯಾರ ಬಗ್ಗೆಯೂ ನನಗೆ ಬೇಜಾರಿಲ್ಲ ನೋಡ್ರಿ, ಬೇಜಾರಿಲ್ಲ. ಯಾಕಂದ್ರ ನಾನು ಒಳ್ಳೆ ಕೆಲಸ ಮಾಡಕತ್ತೀನಿ, ಈ ಕೆಲಸ ಹೀಗೆ ಮಾಡ್ತಾನೆ ಹೋಗುದು. ಎಂದ ದೇವ್ರ ಅವ್ರಿಗೆ ಬುದ್ಧಿ ಕೊಡ್ತಾನ ಅವತ್ತ ಅವ್ರು ತಗೋತಾರ ತಗೋತಾರ. ಈಗ ಆ ಆರ್ ತಿಂಗಳ ವರ್ಷ ಹಿಂದ ಏನ್ ಯಾರಿಗೆ ಹೇಳಿದ್ದೆ ಅವರೆಲ್ಲ ಈಗ ತಗೊಳಕತ್ತಾರ, ಇನ್ನ ಮುಂದೆ ಉಳ್ದವ್ರು ತಗೋತಾರ. ಅದಕ್ಕ ನಾನು ಏನ್ ಹೇಳ್ತೀನಿ ಅಂದ್ರ, ಅಲ್ಲ, ಇಷ್ಟೊಂದು ದೇಹಕ್ಕೆ ಅಪಾಯಕಾರಿ ಐತಂದ್ರನ ಬೀಡಿ ಸಿಗರೇಟ್ ಸೇತ್ತಾರ, ಸರಾಯಿ ಕುಡಿತಾರ, ದಡ ದಡಿತ ಕುಡಿತಾರ. ಆದ್ರ ನಾವು ಒಳ್ಳೇದನ್ನ ಹೇಳಿದ್ರೆ ಯಾಕೆ ಇದನ್ನ ತಗೊಳುದಿಲ್ಲ? ಯಾಕೆ ತಗೊಳುದಿಲ್ಲ ಅಂದ್ರ, ಒಂದೇದ್ದು ಅದ್ರ ಬಗ್ಗೆ ಅವ್ರಿಗೆ ಏನೂ ಗೊತ್ತಿಲ್ಲ, ಅದರ ಮಹತ್ವ ಗೊತ್ತಿಲ್ಲ. ಆಮೇಲೆ ಎರಡನೇದು ಏನಪ್ಪಾ ಅಂದ್ರ, ಅವ್ರ ತಲೆ ಒಳಗ್ ಬೇರೆ ಬೇರೆ ವಿಚಾರಗಳು ವಿಷಯಗಳು ಇರ್ತಾವ. ಇನ್ನು ಕೆಲವರಿಗೆ ಇಂಥವು ಬೇರೆ ಬೇರೆ ಏನೇನೋ ಉದ್ಯೋಗಗಳನ್ನು ಮಾಡಿ ಕೈ ಸುಟ್ಟುಕೊಂಡಿರ್ತಾರ, ಬಾಯಿ ಸುಟ್ಟುಕೊಂಡಿರ್ತಾರ.
ಹಾ ಆಮೇಲೆ ಜನರ ಮಧ್ಯದೊಳಗೆ ವಿಶ್ವಾಸ ಕಳ್ಕೊಂಡಿರ್ತಾರ. ಅವ್ರು ಹೇಳಿದ್ರೆ ಯಾರು ಕೇಳುವಂಗಿಲ್ಲ, ಅಂಥ ಪರಿಸ್ಥಿತಿ ಒಳಗಿರ್ತಾರ. ಅಂಥದ್ರಾಗ ಇದು ಒಂದಂತ ತಿಳ್ಕೊಂಡ್ಬಿಡ್ತಾರ. ಆದ್ರೆ ದಯವಿಟ್ಟು ಹಾಗೆ ತಿಳ್ಕೊಬೇಡ್ರಿ. ನನ್ನ ಪ್ರೀತಿಯ ಬಂಧುಗಳೇ, ನನ್ನ ಪ್ರೀತಿಯ ವೀಕ್ಷಕರೇ, ನೀವು ಆರೋಗ್ಯದ ಕಡೆ ಗಮನವನ್ನು ಕೊಡ್ರಿ. ಈ ಪ್ರಪಂಚದೊಳಗ ಆರೋಗ್ಯಕ್ಕಿಂತಲೂ ಶ್ರೇಷ್ಠವಾದದ್ದು ಯಾವುದೂ ಇಲ್ಲ. ನಮ್ಮ ನಿಜವಾದ ಸ್ನೇಹಿತ ಯಾರು ಅಥವಾ ನಮ್ಮ ನಿಜವಾದ ಜೀವನ ಸಂಗಾತಿ ಯಾರು ಅಂತ ನಿಮಗೆ ಯಾರಿಗಾರ ನಾ ಕೇಳಿದೆ ಅಂದ್ರ ಉತ್ತರ ಸರಿಯಾಗಿ ಸಿಗುದಿಲ್ಲ. ಆದ್ರೆ ನಮ್ಮ ಎಸ್ ಎನ್ ಶೆಟ್ಟಿ ಸರ್ ಪ್ರತಿನಿತ್ಯ ಬೆಳಿಗ್ಗೆ ಏಳು ಗಂಟೆಗೆ ಕನ್ನಡದಲ್ಲಿ ಉಡುಪಿಯಿಂದ ಆನ್ಲೈನ್ ಮೀಟಿಂಗ್ ಮಾಡ್ತಾರ. ಆ ಅವ್ರು ಒಂದ್ಸಾರಿ ಹೇಳಿದ್ರು. ಏನ್ ಹೇಳಿದ್ರಪ್ಪ? ನಮ್ಮ ನಿಜವಾದ ಸಂಗಾತಿ ಯಾರು ಅಂದ್ರೆ ನಮ್ಮ ದೇಹ. ಅಂದರೆ ಆರಂಭದಲ್ಲಿ ಇದ್ದು ಕೊನೆಯವರೆಗೂ ನಮ್ಮ ಜೊತೆ ಇರ್ತಕ್ಕಂಥದ್ದು ಯಾವ್ದಾದ್ರೂ ಈ ಪ್ರಪಂಚದಾಗಿದ್ರೆ ಅದು ನಮ್ಮ ಬಾಡಿ, ನಮ್ಮ ದೇಹ. ನಮ್ಮ ಹೆಂಡತಿ ಅಲ್ಲ, ನಮ್ಮ ಅಪ್ಪ ಅಲ್ಲ, ನಮ್ಮ ಅವ್ವ ಅಲ್ಲ, ನನ್ನ ಹೆಂಡತಿ ಅಲ್ಲ, ನನ್ನ ಮಕ್ಕಳಲ್ಲ, ನನ್ನ ಮೊಮ್ಮಕ್ಕಳಲ್ಲ, ಯಾರು ಅಲ್ಲ. ಯಾಕಂದ್ರೆ ಅವ್ರು ಯಾರು ನನ್ನ ಜೊತೆ ಆರಂಭದಿಂದ ಬಂದಿಲ್ಲ, ಕೊನೆಯವರೆಗೂ ನನ್ನ ಜೊತೆ ಇರ್ತಾರನ್ನೋ ಗ್ಯಾರಂಟಿ ಇಲ್ಲ. ಆದರೆ ನನ್ನ ದೇಹ ಆರಂಭದಿಂದಲೂ ಬಂದದ, ಕೊನೆಯವರೆಗೂ ಇರ್ತದ. ದಯವಿಟ್ಟು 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 ಈ ದೇಹದ ಬಗ್ಗೆ ಗಮನವನ್ನು ಕೊಡ್ರಿ, ಅದನ್ನು ಚೆನ್ನಾಗಿ ನೋಡ್ಕೊಡ್ರಿ, ಅದಕ್ಕೊಂದು ಗೌರವ ಕೊಡ್ರಿ. ಒಳ್ಳೆಯ ಆಹಾರ ವಿಹಾರ ಇವತ್ತಿನ ದಿವಸ ಸಿಗ್ತಾ ಇಲ್ಲ. ನೀವೆಷ್ಟೇ ಒಳ್ಳೆಯ ಆಹಾರ ತಗೋತೀನಂದ್ರೂ ಸಿಗ್ತಾ ಇಲ್ಲ. ನೀವು ಎಷ್ಟೇ ಒಳ್ಳೆಯ ನೀರನ್ನು ಕುಡಿತೀನಂದ್ರೂ ಅದ್ರಾಗ ಮಿನರಲ್ಸ್ ಸಿಗ್ತಾ ಇಲ್ಲ. ನೀವೆಷ್ಟೇ ಶುದ್ಧವಾದ ಗಾಳಿಯನ್ನು ತಗೋತೀನಿ, ನೀವು ವಾಕಿಂಗ್ ಮಾಡ್ತೀನಂದ್ರೂ ಕೂಡ ನಿಮಗ ಸರಿಯಾದ ಆಮ್ಲಜನಕ ನಿಮ್ಮ ದೇಹಕ್ಕೆ ಸಿಗ್ತಾ ಇಲ್ಲ. ಅದಕ್ಕೋಸ್ಕರ ದಯವಿಟ್ಟು ಯಾರಿಗಾದ್ರೂ ಏನಾದ್ರೂ ಅನುಮಾನಗಳಿದ್ರೆ ದಯವಿಟ್ಟು ಫೋನ್ ಮಾಡ್ರಿ, ನನಗೆ ಫೋನ್ ಮಾಡ್ರಿ. ಯಾವುದೇ ಸಂಕೋಚವನ್ನು ನೀವು ಇಟ್ಕೋಬೇಡ್ರಿ, ಯಾವುದೇ ಸಂಕೋಚ ಇಟ್ಕೋಬೇಡ್ರಿ. ಯಾವಾಗ ಬೇಕಾದ್ರೂ ಫೋನ್ ಮಾಡ್ರಿ. ನನ್ನನ್ನ ನಿಮ್ಮ ಅಣ್ಣ ಅಥವಾ ತಮ್ಮ ಅಂತ ತಿಳ್ಕೊಡ್ರಿ, ನನ್ನನ್ನ ನಿಮ್ಮ ಕಾಕ ಅಥವಾ ದೊಡ್ಡಪ್ಪ ಅಂತ ತಿಳ್ಕೊಡ್ರಿ, ನನ್ನನ್ನ ನಿಮ್ಮ ಸ್ನೇಹಿತ ಅಂತ ತಿಳ್ಕೊಡ್ರಿ, ಏನ್ ಬೇಕಾದ್ರೂ ತಿಳ್ಕೊಡ್ರಿ. But always I am ready to help to others. ಯಾಕ್ರಿ ನೀವ್ಯಾಕೆ ಬೇರೆದವ್ರಿಗೆ ಹೆಲ್ಪ್ ಮಾಡ್ತೀರಿ? ನಿಮಗೇನ್ ಲಾಭ ಇಲ್ಲನು? ಖಂಡಿತವಾಗ್ಲೂ ನನಗೆ ಲಾಭ ಅದ.
ಸುಳ್ಳು ಹೇಳುವುದಿಲ್ಲ. ಸುಳ್ಳು ಹೇಳಿದ್ರೆ ನಿಮಗ್ ಗೊತ್ತು ಆಗ್ತದೆ, ನೀವೇನ್ ಅಷ್ಟು ದಡ್ರಲ್ಲ. ನಾ ಸುಳ್ಳು ಹೇಳಿದ್ರೆ ತಿಳ್ಕೊಳ್ಳದೆ ಇರುವಷ್ಟು ದಡ್ರ ನೀವಲ್ಲ. ಸುಳ್ಳಂತೂ ನಾ ಯಾವತ್ತಿಗೂ ಹೇಳೇ ಇಲ್ಲ. ಸರ್ ಸಾಧಾರಣ ಈಗ ಒಂದು ಕತೆ ಹೇಳಿದ್ ನಾನು, ಎಪ್ಪತ್ತಾರು ಆ ಸಾವಿರದ ಒಂಬೈನೂರ ಎಪ್ಪತ್ತಾರನೇ ಇಸ್ವಿ ಒಳಗ ನಾನೇನು ಪುಟ್ಟಪರ್ತಿಯ ಸತ್ಯಸಾಯಿ ಬಾಬಾ ಅವರ ಮೊಟ್ಟ ಮೊದಲನೇ ದರ್ಶನವನ್ನು ಮಾಡಿದೆ. ಅವತ್ತು ನಾವು ಯಾರ್ಯಾರು ಹೋಗಿದ್ವಿ ಎಲ್ಲರನ್ನೂ ಒಳಗಡೆ ಕರೆದು ಒಂದು ಹಾಲ್ ಒಳಗೆ ಕೂಡಿಸಿ ನಮಗ ಒಂದು ಹದಿನೈದು ನಿಮಿಷ ಅವರು ಬೋಧನೆಯನ್ನ ಮಾಡಿದ್ರು. ಬಹಳ ಅದ್ಭುತವಾದಂತಹ ಬೋಧನೆಗಳನ್ನು ಮಾಡಿದ್ರು. ಅವತ್ತಿನಿಂದ ನಾನು ಸುಳ್ಳು ಹೇಳುವುದನ್ನು ಬಿಟ್ಟೆ. ಆಮೇಲೆ ಪರೀಕ್ಷೆಯಲ್ಲಿ ಕಾಪಿ ಮಾಡ್ಬೇಡ ಅಂತ ಹೇಳಿದ್ರು. ಕಾಪಿ ಮಾಡ್ದೇನೆ ಎಸ್ ಎಸ್ ಎಲ್ ಸಿ ಮಾಡಿದೆ. ಆದ ಅದೆಲ್ಲ ಅವ್ರ ಮಾತು ಕೇಳಿ ಮಾಡಿದ್ದಕ್ಕ ಇವತ್ತಿನ ದಿವಸ ನಾನು ಏ ದೊಡ್ಡ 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 ಕೋಟ್ಯಾಧೀಶರು ಆರಾಮವಾಗಿಲ್ಲ, ಬಟ್ ನಾನು ಆರಾಮವಾಗಿದ್ದೀನಿ. ದಯವಿಟ್ಟು ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಸಬ್ಸ್ಕ್ರೈಬ್ ಆಗ್ರಿ, ಆಗಿರ್ಲಿಲ್ಲ ಅಂದ್ರೆ, ಅಥವಾ ಆಗಿದ್ರಿ ಅಂದ್ರೆ ಬೇರೆದವ್ರಿಗೂ ಸಬ್ಸ್ಕ್ರೈಬ್ ಆಗ್ಲಿಕ್ಕೆ ಹೇಳ್ರಿ.